ಅಲರ್ಜಾಲಜಿ ಇನ್ಸ್ಟ್ರುಮೆಂಟ್ ಇದು ದಕ್ಷಿಣ ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಪುತ್ತೂರಿನಲ್ಲಿ ಅಲೆಕ್ಸ್ 2 ಅಂತ ಹೇಳುವ ವಿಯೆನ್ನಾ ಆಸ್ಟ್ರಿಯಾದಿಂದ ಆಮೋದಿತ ಉಪಕರಣವನ್ನು ಅಳವಡಿಸಿದ್ದೇವೆ. ಇದು world's fastest allergen finding machine, ವಿಶ್ವದ ಏಕೈಕ ಡೈರೆಕ್ಟ್ ಹಾಗೂ ಸ್ಟೇಬಲ್ HbA1c ಯಂತ್ರ.
ಅಭಿವೃದ್ಧಿ ಹೊಂದುತ್ತಾ ಇರುವಂಥ ಪುತ್ತೂರಿಗೆ ಹಲವಾರು ವಿಚಾರಗಳು ಗರಿಮೆಯನ್ನು ತಂದುಕೊಟ್ಟಿದೆ. ವೈದ್ಯಕೀಯ ವಿಚಾರ ಅಂತ ಬಂದರೆ, ಅದರಲ್ಲೂ ಕೂಡ ಸ್ಪೆಷಲ್ ಆಗಿ ಲ್ಯಾಬೋರೇಟರಿಯ ವಿಚಾರ ಅಂತ ಬಂದಾಗ ಪುತ್ತೂರಿನ ಧನ್ವಂತರಿ ಆಸ್ಪತ್ರೆ ಒಂದು ಹೆಜ್ಜೆ ಮುಂದೆಯೇ ಇರುವಂಥದ್ದು. ಜನರಿಗೆ ಅನುಕೂಲ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿಯವರೆಗೆ ಸುಮಾರು 18ಕ್ಕಿಂತಲೂ ಹೆಚ್ಚು ಉಪಕರಣಗಳನ್ನು ಇಲ್ಲಿ ಅಳವಡಿಸಲಾಗಿದೆ. ಧನ್ವಂತರಿ ಕ್ಲಿನಿಕಲ್ ಲ್ಯಾಬೋರೇಟರಿ 21ನೇ ವರ್ಷದ ಸಂಭ್ರಮದಲ್ಲಿರುವಂಥದ್ದು. ಈಗ ಇನ್ನಷ್ಟು ಬೆಳವಣಿಗೆಯನ್ನು ಕಾಣಬೇಕು, ಅದರ ಜೊತೆಗೆ ಪುತ್ತೂರಿನ ಜನರಿಗೆ ಅನುಕೂಲ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೊಸದಾಗಿರುವಂತಹ ಉಪಕರಣವನ್ನು ಇಲ್ಲಿ ಅಳವಡಿಸಿದ್ದಾರೆ. ಇದರ ಬಗ್ಗೆ ನಾವು ಮಾಹಿತಿಯನ್ನು ಕೇಳಬೇಕು. ನಾವು ಇವತ್ತು ಧನ್ವಂತರಿ ಆಸ್ಪತ್ರೆಯಲ್ಲೇ ಇರುವಂಥದ್ದು. ಎಸ್, ನಮ್ಮ ಜೊತೆ ಇವಾಗ ಚೇತನ್ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಹೊಸದಾಗಿರುವಂಥ ಉಪಕರಣವನ್ನು ನೀವು ಇಲ್ಲಿ ಅಳವಡಿಸಿರುವಂಥದ್ದು, ಅದರ ವಿಶೇಷತೆಗಳ ಬಗ್ಗೆ, ಹೆಂಗೆ ವರ್ಕ್ ಆಗುತ್ತೆ, ಅದರ ಬಗ್ಗೆ ಹೇಳೋದಾದ್ರೆ ಸರ್.
ಈಗ ಧನ್ವಂತರಿ ಕ್ಲಿನಿಕಲ್ ಲ್ಯಾಬೊರೇಟರಿ ಸ್ಥಾಪಿಸಿ 20 ವರ್ಷವನ್ನು ಪೂರೈಸಿ ಈಗ 21ನೇ ವರ್ಷಕ್ಕೆ ಪಾದಾರ್ಪಣೆಗೈತಾ ಇರುವ ಈ ಸುಸಂದರ್ಭದಲ್ಲಿ ನಾವು 4 ಹೊಸ ಉಪಕರಣಗಳನ್ನು ಇಲ್ಲಿ ಅಳವಡಿಸಿದ್ದೇವೆ. ಇದರಲ್ಲಿ ಇವತ್ತು ತಾನೇ ಇನ್ಸ್ಟಾಲೇಷನ್ ಆಗಿರುವಂಥದ್ದು ಅಲರ್ಜಾಲಜಿ ಇನ್ಸ್ಟ್ರುಮೆಂಟ್. ಇದು ದಕ್ಷಿಣ ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ನಾವು ಪುತ್ತೂರಿನಲ್ಲಿ ಅಲೆಕ್ಸ್ 2 ಅಂತ ಹೇಳುವ ವಿಯೆನ್ನಾ ಆಸ್ಟ್ರಿಯಾದಿಂದ ಆಮೋದಿತ ಉಪಕರಣವನ್ನು ಅಳವಡಿಸಿದ್ದೇವೆ. ಇದರಲ್ಲಿ ನಿಮಗೆ ಸುಮಾರು 296 ಬಗೆಯ ಅಲರ್ಜನ್ಗಳ ಪತ್ತೆ ಆಗ್ತದೆ. ಇದು world's fastest allergen finding machine. So ಕೇವಲ 4-4.5 ಗಂಟೆಯಲ್ಲಿ ನಿಮಗೆ ಎಲ್ಲ ರಿಪೋರ್ಟ್ಗಳು ರೆಡಿ ಆಗ್ತದೆ. ನಿಮಗೆ ಅಲರ್ಜಿ ಆಗುವಂಥದ್ದಕ್ಕೆ ಯಾವುದು ಕಾರಣ ಅಥವಾ ಯಾವ ವಸ್ತುವಿನಿಂದಾಗಿ ನಿಮಗೆ ಅಲರ್ಜಿ ಆಗ್ತಾ ಇದೆ ಅಂತ ತಿಳ್ಕೊಳ್ಬೋದು. ಇದರಲ್ಲಿ ನಿಮಗೆ ಬೇರೆ ಬೇರೆ ಆಹಾರ ಪದಾರ್ಥಗಳಿರ್ಬೋದು, ದವಸ ಧಾನ್ಯಗಳಿರ್ಬೋದು, ಅಥವಾ ಕೀಟಗಳಿರ್ಬೋದು, ಅಥವಾ ಮನೆಯಲ್ಲಿರುವ ಸಾಕು ಪ್ರಾಣಿಗಳಿಂದ ಇರ್ಬೋದು, ಅಥವಾ ಬೇರೆ ಪೋಲನ್ಸ್ ಇರ್ಬೋದು, ಅಥವಾ ಇನ್ನಿತರ ಬೇರೆ ಬೇರೆ ವಸ್ತುವಿನಿಂದ ಯಾವುದರಿಂದಾಗಿ ನಿಮಗೆ ಅಲರ್ಜಿ ಉಂಟಾಗ್ತಾ ಇದೆ ಅಂತ ತಿಳ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ನಿಮಗೆ ಒಂದು ಎಗ್ ತಗೊಂಡ್ರೆ ಅದರಲ್ಲಿ ಎಗ್ಗಿನ ಇದು ವೈಟ್ ನಿಮಗೆ ಅಲರ್ಜಿ ಆಗ್ತಾ ಇದೆಯಾ, ಅಥವಾ ಎಗ್ ಯೆಲ್ಲೋ ಪೋರ್ಷನ್ನಿಂದ ಅಲರ್ಜಿ ಆಗ್ತಾ ಇದೆಯಾ, ಅಥವಾ ಒಂದು ಆ್ಯಪಲ್ ತಗೊಂಡ್ರೆ ಅದರ ಸ್ಕಿನ್ ಅಲರ್ಜಿ ಇದೆಯಾ, ಅಥವಾ ಅದನ್ನು ಸ್ಕಿನ್ ತೆಗೆದು ನಾವು ತಿನ್ಬೋದಾ, ಅಥವಾ ಮಿಲ್ಕ್ ಇದ್ದರೆ ಮಿಲ್ಕನ್ನು ನಾವು ಅದೇ ಹಾಲನ್ನು ಬಿಸಿ ಮಾಡಿ ಕುಡಿಬೇಕಾ ಅಥವಾ ತಣ್ಣಗೆ ಕುಡಿದ್ರೆ ಒಳ್ಳೆಯದಾ, ಅಂಥದ್ದೆಲ್ಲ ವಿಷಯಗಳು ಡೀಟೇಲಾಗಿ ನಿಮಗೆ ರಿಪೋರ್ಟ್ನಲ್ಲಿ ಸಿಗ್ತದೆ. ಹಾಗೆ ನಿಮಗೆ ಗೊತ್ತಿರಲಿಕ್ಕಿಲ್ಲ, ಇದು ವಿರಾಟ್ ಕೊಹ್ಲಿಯವರ ನ್ಯೂಟ್ರಿಷನಿಸ್ಟ್ ಇದ್ದಾರೆ, ಅವರು ಇದೇ ಇನ್ಸ್ಟ್ರುಮೆಂಟ್ ಯೂಸ್ ಮಾಡ್ತಾ ಇದ್ದಾರೆ ಮುಂಬೈಯಲ್ಲಿ. ಸೊ ಅಲ್ಲಿಯ ಅದನ್ನು ಈಗ ನಾವು ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಳವಡಿಸಿದ್ದೇವೆ. ಹೊಸ ಪ್ರಯತ್ನ. ಈ ಪ್ರಯತ್ನಕ್ಕೆ ಪುತ್ತೂರಿನ ಜನತೆ ಕೈ ಜೋಡಿಸ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಇದು ಅಲರ್ಜಿಯಲ್ಲಿ ಟೋಟಲ್ IgE level ಹಾಗೂ IgG ಲೆವೆಲನ್ನು ಮೆಜರ್ ಮಾಡ್ಬೋದು. ಇಲ್ಲಿ ಟೋಟಲ್ IgEಯಲ್ಲಿ ಬೇರೆ ಬೇರೆ, ಈಗ ನಾನು ಹೇಳಿದ ಹಾಗೆ ಯಾವುದರಿಂದ ನಿಮಗೆ ಅಲರ್ಜಿ ಆಗ್ತಾ ಇದೆ ಅಂತ ತಿಳ್ಕೊಳ್ಬೋದು. IgGಯಲ್ಲೂ ಅದೇ ಥರ, ಮತ್ತು ಫುಡ್ ಇಂಟಾಲರೆನ್ಸ್ ಟೆಸ್ಟನ್ನು ಮಾಡ್ಬೋದು. ಈ ಎಲ್ಲ ಫೆಸಿಲಿಟಿಗಳು ಈಗ ನಿಮಗೆ ನಾವು ಬೆಳಿಗ್ಗೆ ಬಂದರೆ ಸಾಯಂಕಾಲ ರಿಪೋರ್ಟ್ ಕೊಡುವಂತೆ ಮಾಡ್ತಾ ಇದ್ದೇವೆ. ಹಾಗೆ ಇದರ ಜೊತೆಗೆ ಇನ್ನೂ 3 ಯಂತ್ರಗಳನ್ನು ನಾವು ಅಳವಡಿಸಿದ್ದೇವೆ. ಅದರಲ್ಲಿ ಒಂದು ಬಯೋಕೆಮಿಸ್ಟ್ರಿ ಫುಲ್ಲಿ ಆಟೋಮೇಟೆಡ್ ಯಂತ್ರ, ಇದು ಡಯಾಸಿಸ್ ಜರ್ಮನಿಯಿಂದ ಆಮೋದಿತವಾಗಿರುವಂಥದ್ದು. ಸಂಪೂರ್ಣ ಸ್ವಯಂಚಾಲಿತ ಬಯೋಕೆಮಿಕಲ್ ತಪಾಸಣೆಗಳು, ಫಾರ್ ಎಕ್ಸಾಂಪಲ್ ಗ್ಲೂಕೋಸ್, ಇದು kidney function tests, liver function test, lipid profile. Lipid ಪ್ರೊಫೈಲ್ನಲ್ಲಿ ನಾವು direct HDL, direct LDL ಅನ್ನು ಅಳವಡಿಸಿದ್ದೇವೆ. ಹಾಗೆ ಇನ್ನಿತರ ಟೆಸ್ಟ್ಗಳಾದ ಕ್ಯಾಲ್ಸಿಯಂ, ಮೆಗ್ನೀಷಿಯಮ್, ಅಮೋನಿಯಾ ಈ ಥರ ಹಲವು ಟೆಸ್ಟ್ಗಳನ್ನು ಇದರಲ್ಲಿ ಮಾಡಿಕೊಡಲಿಕ್ಕಿದ್ದೇವೆ. ಮತ್ತೊಂದು ಏನಂದರೆ, ನಾವು ಪ್ರತಿದಿನ ಪ್ರತಿಯೊಂದು ಇನ್ಸ್ಟ್ರುಮೆಂಟ್ನಲ್ಲೂ ಡೈಲಿ ಕ್ವಾಲಿಟಿ ಕಂಟ್ರೋಲ್ ರನ್ ಮಾಡಿ ಕ್ಯಾಲಿಬ್ರೇಷನನ್ನು ಮಾಡ್ತೇವೆ. ಇದು ಇನ್ನೊಂದು ಯಂತ್ರ ಇಂದ ಆಮೋದಿತ ವಿಶ್ವದ ಏಕೈಕ ಡೈರೆಕ್ಟ್ ಹಾಗೂ ಸ್ಟೇಬಲ್ HbA1c ಯಂತ್ರ. ಇದನ್ನೀಗ ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಳವಡಿಸಿದ್ದೇವೆ. ಮೊದಲು D10 ಅಂತ ಒಂದು ಯಂತ್ರ ಬರ್ತಾಯಿತ್ತು, ಅದಕ್ಕೆ ತೋಶೋದವರು ಸಪ್ಲೈ ಮಾಡ್ತಾಯಿದ್ರು. ಈಗ ಆ ಯಂತ್ರ ನಿಂತಿದೆ. ಈಗ ತೋಶೋದವರೇ ಡೈರೆಕ್ಟಾಗಿ ಇಂಡಿಯಾಕ್ಕೆ ಬಂದಿದ್ದಾರೆ. ಸೊ ಅವರ ಮೊದಲಿನ ಯಂತ್ರ ಇಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇಲ್ಲಿ ಅಳವಡಿಸ್ತಾ ಇದ್ದೇವೆ. ತುಂಬ ಸ್ಟರ್ಡಿ ಇನ್ಸ್ಟ್ರುಮೆಂಟು, ತುಂಬ ಚೆನ್ನಾಗಿ 3 ಮಂತ್ಸ್ ಆ್ಯಾವ್ರೇಜ್ ಬ್ಲಡ್ ಶುಗರನ್ನು ಅಳಿಲಿಕ್ಕೆ ನಿಮಗೆ ಇದರಲ್ಲಿ ಸಾಧ್ಯವಾಗ್ತದೆ. ತುಂಬ ಅಕ್ಯುರೇಟ್ ರಿಪೋರ್ಟ್ ಸಿಗ್ತದೆ. ಸೊ ಇದರ ಜೊತೆಗೆ ಈಗ ಒಂದು ತಿಂಗಳ ಮೊದಲೇ ಇನ್ಸ್ಟಾಲೇಷನ್ ಆಗಿರುವಂಥ ಯಂತ್ರ PCR, polymerase chain reaction, real time PCRಗಾಗಿ ನಾವು ಯಂತ್ರವನ್ನು ಅಳವಡಿಸಿದ್ದೆವು. ಇದರ ಮುಖೇನ ನಿಮಗೆ ಡೆಂಗ್ಯೂ, ಚಿಕನ್ ಗುನ್ಯಾ, ಲೆಪ್ಟೋಸ್ಪೈರಾ ಹಾಗೂ human papilloma virus, cervical cancer ಪತ್ತೆಗಾಗಿ ಟ್ಯೂಬರ್ಕ್ಯುಲೋಸಿಸ್ ನಿಮಗೆ ಎಕ್ಸ್ಟ್ರಾ ಪಲ್ಮನರಿ ಸ್ಯಾಂಪಲ್ಸ್ ಮತ್ತು ಸ್ಪೂಟಮಲ್ಲಿ ಎರಡರಲ್ಲಿಯೂ ಟ್ಯೂಬರ್ಕ್ಯುಲೋಸಿಸ್ ಪತ್ತೆ ಹಚ್ಚಲಿಕ್ಕೆ ಇದೆಲ್ಲ ಸೇಮ್ ಡೇ ರಿಪೋರ್ಟ್. ಇದೆಲ್ಲ ಪುತ್ತೂರಿನ ಹಾಗೂ ಆಸುಪಾಸಿನ ಜನತೆಗೆ 20 ವರ್ಷ ನಾವು ಪೂರೈಸಿದ ಲೆಕ್ಕದಲ್ಲಿ ಹೊಸ ಕೊಡುಗೆ ಏನಾದರೂ ನೀಡಬೇಕು ಅಂದರೆ ಎಲ್ಲ ಎಲ್ಲ ಫೆಸಿಲಿಟಿ ಜನತೆಗೆ ಸಿಕ್ಕುವಂತಾಗಬೇಕು ಮತ್ತು ಕ್ಲಪ್ತ ಸಮಯದಲ್ಲಿ ರಿಪೋರ್ಟ್ ಸಿಕ್ಕಬೇಕು ಅಂತ ಹೇಳುವ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಹಾಕಿದ್ದೇವೆ. ಜನತೆ ಇದರ ಸದುಪಯೋಗವನ್ನು ಖಂಡಿತ ಪಡ್ಕೊಳ್ತಾರೆ ಅಂತ ಭಾವಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಪುತ್ತೂರಿನಲ್ಲಿ ವೈದ್ಯಕೀಯ ವಿಚಾರದಲ್ಲಿ ಹಲವಾರು ಪ್ರಥಮಗಳನ್ನು ಪರಿಚಯಿಸಿದಂಥ ಕೀರ್ತಿ ಅಂತ ಇದ್ರೆ ಅದು ಪುತ್ತೂರಿನ ಧನ್ವಂತರಿ ಲ್ಯಾಬ್ಗೆ ಸಂದುವಂಥದ್ದು. ಇದೀಗ 21ನೇ ವರ್ಷದ ಸಂಭ್ರಮದಲ್ಲಿ ಇನ್ನಷ್ಟು ಉಪಕರಣಗಳನ್ನು ಪರಿಚಯಿಸಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಹೊಸ ಉಪಕರಣ ಕೂಡ ಬಂದಿರುವಂಥದ್ದು. ಯಾವುದೇ ರೀತಿಯಾದಂಥ ಅಲರ್ಜಿಗಳು ಇದ್ದರೆ ಕೂಡ ನಿಖರವಾಗಿ ತ್ವರಿತವಾಗಿ ಗೊತ್ತಾಗೋ ರೀತಿಯಾದಂಥ ಉಪಕರಣ ಇದು. ನಿಮಗೆ ಇವಾಗ ಡಾಕ್ಟರ್ ಇವಾಗ ಹೇಳಿದರು ನಮಗೆ ಮಾತಾಡಬೇಕಾದ್ರೆ, ನಾವು ಯಾವುದಾದ್ರೂ ಒಂದು ಫುಡ್ಡನ್ನು ತಗೊಂಡ್ರೆ ಅದರಿಂದಾಗಿ ಅಲರ್ಜಿ ಆಗ್ತಾ ಇದೆಯೋ ಅನ್ನುವಂಥದ್ದು ಗೊತ್ತಾಗಲ್ಲ. ಬಟ್ ನಾವು ಅಲರ್ಜಿ ಅಂತ ಮಾತ್ರ ಅಂದ್ಕೊಳ್ತೇವೆ. ಬಟ್ ನಿಮಗೆ ಯಾವುದರಿಂದಾಗಿ ಅಲರ್ಜಿ ಆಗ್ತಾ ಇದೆ ಅನ್ನೋದನ್ನು ಕೂಡ ಈ ಮಿಷಿನ್ ನಿಮಗೆ ತಿಳಿಸುತ್ತೆ. ಹಾಗಾಗಿ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಅಲರ್ಜಿ ಬಂದರೆ ಕೂಡ ಟೆನ್ಷನ್ ಮಾಡ್ಕೊಳ್ಬೇಕಾಗಿಲ್ಲ. ಧನ್ವಂತರಿ ಲ್ಯಾಬ್ಗೆ ಬರೋದು, ಇಲ್ಲಿ ಟೆಸ್ಟ್ ಮಾಡ್ಕೊಳ್ಳೋದು, ನಿಮಗೆ ಯಾವುದರಿಂದಾಗಿ ಅಲರ್ಜಿ ಆಗ್ತಾ ಇದೆಯೋ ಆ ವಸ್ತುಗಳನ್ನು ದೂರ ಇಟ್ಟು ನೀವು ನಿಮಗೆ ಯಾವುದೆಲ್ಲ ಓಕೆ ಅಂತ ಇರುತ್ತೋ ಅವುಗಳನ್ನು ಮಾತ್ರ ಸೇವನೆ ಮಾಡಿ ಆರೋಗ್ಯವಂತರಾಗಿ ಇರ್ಬೋದು. ಅಲರ್ಜಿ ಸಮಸ್ಯೆ ಇನ್ನು ಮುಂದೆ ನಿಮಗೆ ಬಾರದ ರೀತಿಯಲ್ಲಿ ನೋಡ್ಕೊಳ್ಬೋದಾಗಿದೆ. ಕ್ಯಾಮರಾ ಪರ್ಸನ್ ಲತೇಶ್ ಜೊತೆ ಸುಮಿತ್ರಾ ಬಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.